Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಸುಮಧುರವಾದಂಥ ವಂದನೆಗಳನ್ನು ಸಲ್ಲಿಸುತ್ತಾ ಬನ್ನಿ ಪ್ರಿಯ ದೇವಜನರೇ, ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಪ್ರಾರಂಭಿಸಿಕೊಳ್ಳೋಣ. ಪ್ರಿಯ ದೇವಜನರೇ, ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಯೆಶಾಯನ ಗ್ರಂಥ 43ನೇ ಅಧ್ಯಾಯ ಅದರ 19ನೇ ವಚನ, ಸಾಧ್ಯವಾದರೆ 20ನೇ ವಚನ ಕೂಡ ನಾವು ಧ್ಯಾನ ಮಾಡೋಣ ಪ್ರಿಯರೇ. ಪ್ರಿಯ ದೇವಜನರೇ, ಇಲ್ಲಿ ದೇವರು ಒಂದು ವಾಗ್ದಾನವನ್ನು ಮಾಡ್ತಿದ್ದಾನೆ. ಅನೇಕರಿಗೆ ಇವತ್ತು ವಾಗ್ದಾನಗಳು ಜೀವಿತದಲ್ಲಿ ನೆರವೇರ್ತಿದೆ ಪ್ರಿಯರೇ. ದೇವರು ಮಾಡಿದ ವಾಗ್ದಾನಗಳು ಯಾವುದು ಎಂದಿಗೂ ನಿಂತು ಹೋಗಲಿಲ್ಲ. ಆತನು ಮಾಡಿದ ಒಂದೊಂದು ವಾಗ್ದಾನವು ಕಾಲಕ್ಕೆ ಸರಿಯಾಗಿ ಅದು ನೆರವೇರ್ತಾ ಬರ್ತಿದೆ ಪ್ರಿಯರೇ. ಅಬ್ರಹಾಮನಿಗೆ ಮಾಡಿದ ವಾಗ್ದಾನ ಇಸಾಕನ ಜೀವಿತದಲ್ಲಿ, ಯಾಕೋಬನ ಜೀವಿತದಲ್ಲಿ, ಹಾಗೆ ಪರಂಪರೆಯಾಗಿ ಅಬ್ರಹಾಮನಿಂದ ಮಾಡಿದಂಥ ಆಶೀರ್ವಾದಗಳು, ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ಈಗಲೂ ಕೂಡ ನೆರವೇರ್ತದೆ ಪ್ರಿಯರೇ. ಇಲ್ಲಿ ಏನು ವಾಗ್ದಾನ ಮಾಡ್ತೀನಿ ಎಂಬುದಾಗಿ ನಾವು ನೋಡೋಣ. ಯೆಶಾಯನ ಗ್ರಂಥ 43ನೇ ಅಧ್ಯಾಯ 19ನೇ ವಚನ. ಇಗೋ, ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆ ದೂರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ನನ್ನ ಸ್ತೋತ್ರವನ್ನು ಪ್ರಚುರಪಡಿಸಲಿ ಎಂದು ನಾನು ಸೃಷ್ಟಿಸಿಕೊಂಡ ಆಪ್ತ ಜನರು ಜಲಪಾನಕ್ಕಾಗಿ. ಪ್ರಿಯ ದೇವಜನರೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ಪ್ರಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿ ದೇವರು ಹೊಸ ಕಾರ್ಯಗಳನ್ನು ಮಾಡಲು ಬಯಸ್ತಾನೆ. ನಿಮ್ಮ ಜೀವಿತವನ್ನು ಹೊಸದಾಗಿ ಮಾಡಲು ಆತನು ಬಯಸ್ತಾನೆ. ನಿಮ್ಮ ಭವಿಷ್ಯವನ್ನು ಆತನು ರೂಪಿಸೋದಕ್ಕೆ ಬಯಸ್ತಾನೆ. ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ದೇವರು ತನ್ನ ಮಕ್ಕಳಿಗೆ ಈ ವಾಗ್ದಾನ ಮಾಡೋದನ್ನು ನಾವು ನೋಡ್ತೀವಿ. ದೇವರು ತನ್ನ ಮಕ್ಕಳಿಗಾಗಿ ಹೊಸ ಕಾರ್ಯಗಳನ್ನು ಸಿದ್ಧಪಡಿಸಿದ್ದಾನೆ ಪ್ರಿಯರೇ. ನಾವು ಅನೇಕ ಸಮಯದಲ್ಲಿ ಅಂದುಕೊಳ್ತೀವಿ, ಸೋತು ಹೋಗ್ತೀವಿ, ಕುಗ್ಗಿ ಹೋಗ್ತೀವಿ. ಕಾರಣ, ನಮ್ಮ ಜೀವಿತದಲ್ಲಿ ಹೊಸತನ ಇಲ್ಲ. ಹೊಸತನ ಇಲ್ಲದಿಂದ ಅದೇ ರಾಗ ಅದೇ ತಾಳ ಎಂದಾಗಿ ಕುಗ್ಗಿ ಹೋಗ್ತೀವಿ ಪ್ರಿಯರೇ. ಅದರಲ್ಲಿ ದೇವರು ಹೇಳ್ತಾನೆ ಏನಂದರೆ, ಹೊಸ ಕಾರ್ಯಗಳನ್ನ, ಹೊಸ ಕಾರ್ಯಗಳನ್ನ. ನೀವತ್ತು ಅನೇಕರು ಒಂದೊಂದು ಗುರಿ ಅಥವಾ ಒಂದೊಂದು ಉದ್ದೇಶ, ಇಲ್ಲಿ ಒಂದೊಂದು ಪ್ರಾರ್ಥನಾ ಬೇಡಿಕೆನ ಇಟ್ಕೊಂಡು ದೇವರ ಸಮ್ಮುಖದಲ್ಲಿ ಕುಳಿತಿರ್ಬೋದು ಪ್ರಿಯರೇ. ಪ್ರಿಯ ದೇವ ಜನರೇ, ನಿರಾಶ್ರಿತರಾಗಬೇಡ್ರಿ. ದೇವರು ನಿಮಗೆ ಹೇಳ್ತಾನೆ ಏನಂದ್ರೆ, ಹೊಸ ಕಾರ್ಯಗಳನ್ನ, ಹೊಸ ಕಾರ್ಯಗಳನ್ನ, ಅದು ಏನಿರ್ಬೋದೋ ಗೊತ್ತಿಲ್ಲ, ನೀವು ಏನು ಅಂದುಕೊಂಡಿದ್ರೆ ಗೊತ್ತಿಲ್ಲ, ನಿಮ್ಮ ಜೀವಿತದಲ್ಲಿ ಏನು ಆಗ್ಬೇಕಾದಾಗಿ ನೀವು ಬಯಸಿದ್ರೆ ಗೊತ್ತಿಲ್ಲ, ಆದರೆ ದೇವರು ಹೊಸ ಕಾರ್ಯವನ್ನು ಮಾಡಲಿಕ್ಕಿದ್ದಾನೆ ಪ್ರಿಯರೇ. ನಿಮ್ಮ ಜೀವಿತದಲ್ಲಿ ಹೊಸ ಕಾರ್ಯ, ನಿಮ್ಮ ಭವಿಷ್ಯದಲ್ಲಿ ಹೊಸ ಕಾರ್ಯ, ನಿಮ್ಮ ವಿದ್ಯೆಯಲ್ಲಿ ಹೊಸ ಕಾರ್ಯ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ಆಫೀಸಲ್ಲಿ, ಮನೆಗಳಲ್ಲಿ, ಗದ್ದೆ ಹೊಲದಲ್ಲಿ, ವ್ಯವಸಾಯದಲ್ಲಿ ಹೊಸ ಕಾರ್ಯ ಮಾಡಲಿಕ್ಕೆ ಆತನ ಶಕ್ತನೇ ಇದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ದೇವರು ನಮಗೋಸ್ಕರಾಗಿ ಹೊಸ ಕಾರ್ಯಗಳನ್ನು ಮಾಡಲು ಆತನು ಸದಾ ಸಿದ್ಧನಾಗಿದ್ದಾನೆ. ಆದರೆ ನಾವು ಅದನ್ನು ಪಡ್ಕೊಳ್ಳೋದಕ್ಕೆ ಸಿದ್ಧರಾಗಿದ್ದೀವಾ? ಅದನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಪದೇ ಪದೇ ನಾನು ನಿಮಗೆ ಹೇಳ್ತಾ ಇರ್ತೀನಿ, ದೇವರು ಯಾವಾಗಲೂ ನಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ಸಿದ್ಧವಾಗಿ ಕಾಯ್ತಿರ್ತಾನೆ. ಆದರೆ ಆತನ ಆಶೀರ್ವಾದಗಳನ್ನ ಪಡ್ಕೊಳ್ಳೋದಕ್ಕೆ ನಾವು ಸಿದ್ಧರಾಗಿದ್ದೀವ? ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಬೇಕು. ನಾವು ಯೋಗ್ಯರಾಗಿದ್ದೀವ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು ಪ್ರಿಯರೇ. ಪ್ರಿಯ ದೇವ ಜನರೇ, ದೇವರ ದೃಷ್ಟಿಯಲ್ಲಿ ಯಾರು ನೀತಿವಂತರಾಗಿಯೂ ಪರಿಶುದ್ಧರಾಗಿಯೂ ನಿರ್ದೋಷಿಗಳಾಗಿಯೂ ನಿಷ್ಕಲಂಕರಾಗಿಯೂ ಯಥಾರ್ಥವಂತರಾಗಿಯೂ ದೇವರ ದೃಷ್ಟಿಯಲ್ಲಿ ಶುದ್ಧ ಹಸ್ತವುಳ್ಳವರಾಗಿ ನಿರ್ಮಲ ಮನಸ್ಸುಳ್ಳವರಾಗಿ ಕಾಣಿಸಿಕೊಳ್ತಾರೋ ಅವರ ಜೀವಿತದಲ್ಲಿ ದೇವರು ಪ್ರತಿ ಗಳಿಗೆಯಲ್ಲೂ ಒಂದೊಂದು ಹೊಸ ಕಾರ್ಯಗಳನ್ನ ಮಾಡಲಿಕ್ಕೆ ಆತನ ಶಕ್ತನೇ ಇದ್ದಾನೆ. ಹಾಗೆ ನಾವು ಕೂಡ ಹೊಸ ಜೀವಿತನ ಪಡ್ಕೋಬೇಕಾದ್ರೆ ನಮ್ಮ ಜೀವಿತನ ಶುದ್ಧವಾಗಿ ಇಟ್ಟುಕೊಳ್ಬೇಕು, ನಮ್ಮ ಜೀವಿತನ ಪರಿಶುದ್ಧಗೊಳಿಸ್ಬೇಕು, ನಮ್ಮ ಜೀವಿತನ ಕಂಗೊಳಿಸ್ಬೇಕು, ನಮ್ಮ ಜೀವಿತದಲ್ಲಿ ಯಾವಾಗಲೂ ಬೆಳಕೇ ಇರಬೇಕು. ಅನೇಕ ಸಮಯದಲ್ಲಿ ನಾವು ಕತ್ತಲೆಯ ಯೋಚನೆಗಳನ್ನ ಯೋಚನೆ ಮಾಡ್ತೀವಿ. ದೇವರಿಗೆ ಇಷ್ಟವಿಲ್ಲದ ಯೋಚನೆಗಳನ್ನ ನಮ್ಮ ಹೃದಯದಲ್ಲಿ ಹಾಕ್ಕೊಂಡು, ನಮ್ಮ ಮನಸ್ಸಲ್ಲಿ ಹಾಕ್ಕೊಂಡು ನಾವೇನು ಮಾಡ್ತೀವಿ, ಒದ್ದಾಡ್ತಾ ಇರ್ತೀವಿ. ಅದು ದೇವರಿಗೆ ಇಷ್ಟ ಇಲ್ಲ. ದೇವರ ಯೋಚನೆ ಏನಿದೆ, ದೇವರ ಉದ್ದೇಶ ಏನಿದೆ, ದೇವರ ಚಿತ್ತ ಏನಿದೆ, ದೇವರ ಆಸೆ ಏನಿದೆ, ದೇವರ ಬಯಕೆ ಏನಿದೆ, ದೇವರು ಯಾವ ರೀತಿಲಿ ನಾವು ಜೀವಿಸ್ಬೇಕಂತ ಬಯಸ್ತಾನೆ, ಅದನ್ನ ನಾವು ಮೊದಲನೇದಾಗಿ ತಿಳ್ಕೋಬೇಕು. ಅದನ್ನ ನಾವು ತಿಳ್ಕೊಂಡು ಅದರಂತೆ ನಾವು ಜೀವಿಸೋದಾದ್ರೆ ನಮ್ಮ ಜೀವಿತದಲ್ಲಿ ದೇವರು ಹೊಸ ಕಾರ್ಯಗಳನ್ನು ಮಾಡಲಿಕ್ಕೆ ಆತನ ಶಕ್ತನೇ ಇದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ನೋಡ್ರಿ, ಎಷ್ಟು ಸುಂದರವಂತ ವಾಕ್ಯ. ನಿಮ್ಮ ಜೀವಿತ ಕಾಡು ಬೆಂಗಾಡು ಉಪಾಧಿಯಲ್ಲಿ, ನಿಮ್ಮ ಜೀವಿತ ಅರಣ್ಯದ ಉಪಾಧಿಯಲ್ಲಿ, ನಿಮ್ಮ ಜೀವಿತ ಭಯಂಕರಂತ ಮರಳುಗಾಡು ಉಪಾಧಿಯಲ್ಲಿ ಆಗಿದ್ರು ಕೂಡ ದೇವರು ಹೇಳ್ತಾನೆ, ನದಿಗಳನ್ನು, ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ಹಲ್ಲೆಲೂಯಾ. ನದಿಗಳನ್ನು, ನಿಮ್ಮ ಜೀವಿತದಲ್ಲಿ ಜೀವ ಜಲ ಎಂಬ ನದಿ, ಜೀವ ಜಲ, ಅನೇಕರ ದಾಹವನ್ನು ತೀರಿಸುವಂಥ ಜೀವ ಜಲ ಆತನು ಕೊಡೋದಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ನೀವು ಹೊಂದಿಕೊಳ್ಳೋದಕ್ಕೆ ಶಕ್ತರಾಗ್ತೀರಾ? ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ಆತನು ಸದಾ ಕೊಡೋದಕ್ಕೆ ಸಿದ್ಧನಾಗಿದ್ದಾನೆ. ನಾವು ಸದಾ ಹೊಂದಿಕೊಳ್ಳೋದಕ್ಕೆ ಸಿದ್ಧರಾಗಿದ್ದೀವಾ? ಪ್ರಿಯ ದೇವಜನರೇ, ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋದೊಂದು, ನಮ್ಮಲ್ಲಿ ಏನು ತಪ್ಪಾಗಿದೋ, ಎಲ್ಲಿ ತಪ್ಪಿ ಹೋಗಿದ್ದೀವೋ, ಎಲ್ಲಿ ದೇವರ ದೃಷ್ಟಿಗೆ ವಿರೋಧವಾಗಿ ಜೀವಿಸ್ತಾ ಇದ್ದೀವೋ ಅದನ್ನು ಸರಿಪಡಿಸಿಕೊಳ್ಳೋದ್ರೆ ನಮ್ಮ ಜೀವಿತದಲ್ಲಿ ಕೂಡ ಹೊಸ ಕಾರ್ಯಗಳನ್ನು ಮಾಡ್ತಾನೆ. ಮತ್ತು ನಮ್ಮ ಜೀವಿತದಲ್ಲಿ ಯಾವಾಗಲೂ ಜೀವ ನದಿಯನ್ನು, ಸಮೃದ್ಧಿಯಾದ ನದಿಯನ್ನು ಹರಿಸಲು ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಹಾಗಾಗುವಂತೆ ದೇವರು ಸಹಾಯ ಮಾಡಲಿ ಎಂದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ತಲೆಗಳನ್ನು ಬಾಗಿ, ಕಣ್ಣುಗಳನ್ನು ಮುಚ್ಚಿ ಕರ್ತನನ್ನು ದೃಷ್ಟಿಸೋಣ. ಪ್ರೀತಿ ಸ್ವರೂಪರಂತೆ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ರಾಜ. ಕರ್ತನೆ, ವಿಶೇಷವಾಗಿ ಸ್ವಾಮಿ, ನಮ್ಮ ಜೀವಿತದಲ್ಲಿ ನೀವು ಹೊಸ ಕಾರ್ಯ ಮಾಡಲು ಶಕ್ತನಾಗಿರುತ್ತಾರೆ, ನಿಮಗೆ ಸ್ತೋತ್ರ. ನಮ್ಮ ಜೀವಿತವನ್ನು ಹೊಸದಾಗಿ ಮಾಡಲು ಶಕ್ತನಾಗಿರುತ್ತಾರೆ, ನಿಮಗೆ ಸ್ತೋತ್ರ. ನಮ್ಮ ಕರ್ತನೆ ಯೇಸು ಸ್ವಾಮಿ, ಭವಿಷ್ಯವನ್ನು ನಿಮ್ಮ ಚಿತ್ತಕ್ಕನುಸಾರವಾಗಿ ರೂಪಿಸಲು ಶಕ್ತನಾಗಿರುತ್ತಾನೆ, ನಿಮ್ಮ ಸ್ತೋತ್ರ. ದೇವ, ಯಾರ್ಯಾರೆಲ್ಲ ಈ ವಾಕ್ಯವನ್ನು ಧ್ಯಾನ ಮಾಡ್ತಿದ್ದಾರೆ ಸ್ವಾಮಿ, ಅವರೆಲ್ಲರ ಜೊತೆಲಿ ಮಾತನಾಡ್ರಿ ಸ್ವಾಮಿ. ಅವರ ಜೀವಿತದಲ್ಲಿ ಕರ್ತನೆ ಜೀವ ನದಿಯನ್ನು ಉಕ್ಕಿಸ್ರಿ ಸ್ವಾಮಿ, ಜೀವ ನದಿಯನ್ನು ಹೊರಡಿಸ್ರಿ ಎಂದಾಗಿ ಕೇಳಿಕೊಳ್ತಾರೆ ರಾಜ. ಕರ್ತನೆ, ವಿಶೇಷವಾಗಿ ಸ್ವಾಮಿ, ಅವರ ಜೀವಿತಗಳನ್ನು ಸಮೃದ್ಧಿಪಡಿಸ್ರಿ ಸ್ವಾಮಿ. ಅವರಲ್ಲಿರುವಂಥ ಎಲ್ಲ ತಪ್ಪು ಲೋಪ ದೋಷಗಳನ್ನು ಕರ್ತನೆ ಕ್ಷಮಿಸಿ, ನಿಮಗೆ ಮೆಚ್ಚುಗೆ ಆಗುವಂತೆ ನೀವು ತಾನೇ ಒಬ್ಬೊಬ್ರಿಗೂ ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ಮುಖಾಂತರವಾಗಿ ಬೇಡಿಕೊಳ್ತಾರೆ ನನ್ನ ಜೀವವುಳ್ಳ ತಂದೆ. ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನು ಇನ್ನೂ ಹೆಚ್ಚಾಗಿ ಓದ್ರಿ, ಧ್ಯಾನ ಮಾಡಿರಿ. ಖಂಡಿತವಾಗ್ಲೂ ದೇವರು ನಿಮ್ಮ ಜೀವಿತದಲ್ಲಿ ಹೊಸ ಕಾರ್ಯಗಳನ್ನು ಮಾಡಲಿಕ್ಕಿದ್ದಾನೆ. Praise the Lord. God bless you. Amen.